Hi friends, welcome to my Ksy inform YouTube channel. S, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇನಂತ ನೋಡ್ತಾ ಇದ್ದೀರಾ? ಇದು ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ನಿಮ್ಮ ಕಡೆ ಸೊಳ್ಳೆ ಕಾಟ ಜಾಸ್ತಿ ಇದೆಯಾ? ಮಳೆಗಾಲ ಅಲ್ವಾ, ಸೊಳ್ಳೆ ಕಾಟ ಇದ್ದೇ ಇರುತ್ತೆ. ಡೆಂಗ್ಯೂ ಅನ್ನೋದು ಕೂಡ ಇವಾಗ ಹೆಚ್ಚಾಗಿ ಐತೆ. ಅದಕ್ಕೆ ಈ ರೆಮಿಡಿನ ಮಾಡ್ಕೊಳ್ಳಿ. ಬೇವಿನ ಎಲೆ ಸಾಮಾನ್ಯವಾಗಿ ಎಲ್ರಿಗೂ ಸಿಕ್ಕೇ ಸಿಗುತ್ತೆ. ಈ ಬೇವಿನ ಎಲೆನ ತಗೊಂಬಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಪುಡಿ ಮಾಡಿಟ್ಕೊಂಡ್ಬಿಡಿ. ಸ್ವಲ್ಪ ಪುಡಿ ಮಾಡಿಟ್ಕೊಂಡ್ಮೇಲೆ ಇವಾಗ ಬಾಣಲಿ ತಗೊಂಡು ಅದಕ್ಕೆ ಈ ಪುಡಿನ ಹಾಕ್ಬಿಟ್ಟು 2 ಕಪ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಕುದಿಸಿ. ಚೆನ್ನಾಗಿ ಕುದಿಸಿದ ಮೇಲೆ ಅದು ಹಸಿರು ಬಣ್ಣ ಇದ್ದಿದ್ದು ಕಂದು ಬಣ್ಣಕ್ಕೆ ಬರಬೇಕು. ಆ ರೀತಿ ಬರೋವರೆಗೂ ಒಂದು 15 ಮಿನಿಟ್ಸ್ ಆಗ್ಬೋದು. ಚೆನ್ನಾಗೇ ಕುದಿಸಿ. ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಶುದ್ಧವಾದ ಬಟ್ಟೆಯಲ್ಲಿ ಸೋಸಿಬಿಡಿ. ಸೋಸಿ ಒಂದು 1 ಗಂಟೆ 2 ಗಂಟೆ ಹಾಗೆ ಇಟ್ಬಿಡಿ. ಅದಾದಮೇಲೆ ಬಾಟ್ಲಿಗೆ ತುಂಬಿಸಿಡಿ. ಆವಾಗಲೇ ಚೆನ್ನಾಗಿರುತ್ತೆ. ಸೊಳ್ಳೆಗಳು ನಿಮ್ಮ ಹತ್ರನೂ ಬರಲ್ಲ. ನಮ್ಮ ಮಕ್ಕಳ ಜಾಗೃತೆ ನಾವೇ ಮಾಡ್ಕೋಬೇಕು. ಯಾಕಂದರೆ ಮಕ್ಕಳಿಗೆ ಗೊತ್ತಾಗಲ್ಲ ನೋಡಿ, ಅವುಗಳು ಎಲ್ಲಂದರಲ್ಲಿ ಆಟ ಆಡೋಕ್ಕೆಲ್ಲ ಹೋಗ್ತವೆ. ಸೊ ನಾವು ಈ ಎಣ್ಣೆನ ಮೈಗೆ ಕೈಗೆ ಎಲ್ಲ ಹಚ್ಬಿಟ್ಟು ಇಟ್ಟರೆ ಆಯಿತು, ಸೊಳ್ಳೆಗಳು ಹತ್ರನೂ ಬರಲ್ಲ. ನೀವು ಈ ಹೋಮ್ ರೆಮಿಡಿನ ಟ್ರೈ ಮಾಡಿ ಒಂದು ಸಲ, ರಿಸಲ್ಟ್ ನಿಮಗೇನೆ ಗೊತ್ತಾಗುತ್ತೆ.